ಕೊಡ್ತಾ ಇದ್ದೀವಿ. ನೋಟ್ಬುಕ್ಗಳು ಕೊಟ್ಟು ನಮ್ಮ ಸಂಘದ ವತಿಯಿಂದ ನೋಟ್ಬುಕ್ಗಳನ್ನ ಪ್ರತಿ ವರ್ಷ ಕೊಡ್ತೀವಿ. ಅದೇ ಥರ ನಮ್ಮ ಕಾರ್ಪೊರೇಟರ್ ಸಹಾಯ, ಮಾಜಿ ಕಾರ್ಪೊರೇಟರ್ ಸಹಾಯದಿಂದ ಮತ್ತು ನಮ್ಮ ಸ್ನೇಹಿತರಿಂದ ಎಲ್ಲರೂ ಒಂದು ಒಗ್ಗಟ್ಟಾಗಿ ನೋಟ್ಬುಕ್ಗಳನ್ನ ಕೊಡ್ತಾ ಇದ್ದೀವಿ. ಬರ್ತಡೇ ಆಗಿತ್ತು, ಹಾಗಾಗಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಇದ್ದೀವಿ. ನಮ್ಮ ಕಡೆಯಿಂದ ಗೌರ್ಮೆಂಟ್ ಶಾಲೆಗೆ ಓದುವ ಹುಡುಗರಿಗೆ ಬುಕ್ಗಳು ಕೊಟ್ಟು ವಿದ್ಯಾಭ್ಯಾಸ ಹೆಚ್ಚಾಗಿ ಚೆನ್ನಾಗಿ ಮಾಡಲಿ ಅಂತೇಳಿ ಬುಕ್ಗಳು ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಡಿಸೈಡ್ ಮಾಡಿ ಕೊಡ್ತಾ ಇದ್ದೀವಿ. ಅವ್ರದ್ದು ಬರ್ತ್ಡೇಗೆ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಮೊದಲನೇದಾಗಿ ನಮ್ಮ ನಿಕಟಪೂರ್ವ BBMP ಸದಸ್ಯರಾದ ಜಯಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆಯೇ ಎಂದಿನಂತೆ ಪ್ರತಿ ವರ್ಷ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ಸ್ನೇಹ ಬಳಗ ಪರಿವಾರದಿಂದ ಪ್ರತಿ ವರ್ಷ ಪುಸ್ತಕಗಳನ್ನು, ನೋಟ್ಬುಕ್ಗಳನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆ ಮಕ್ಕಳಿಗೆ ಸಹಾಯ ಆಗುವಂತೆ ಬ್ಯಾಟು, ಬೆಲ್ಟು ಈಗಾಗಲೇ ಕೊಟ್ಟಿದ್ದೀವಿ. ಪುಸ್ತಕನ ಪ್ರತಿ ವರ್ಷ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ಹಂಚ್ಲಿಕ್ಕೆ ಬಂದಿದ್ದೀವಿ. ಸಾಧಾರಣ ಸರಳವಾಗಿ, ಅವರೇನು ಆಸೆ ಪಡಲಿಲ್ಲ, ಆ ಸಂಭ್ರಮಾಚರಣೆ ಏನಿಲ್ಲ, ಸರಳವಾಗಿ ಆಚರಣೆ ಮಾಡಿಕೊಂಡ್ರು. ಕಾರ್ಯಕರ್ತರ, ಅಭಿಮಾನಿಗಳು, ಸ್ನೇಹಿತರೆಲ್ಲ ಬಂದು ವಿಶ್ ಮಾಡುವುದಂದ್ರು. ಇವತ್ತಿನ ದಿವಸ ಅದೇ ಪರವಾಗಿ ಪುಸ್ತಕದ ಜೊತೆಲಿ ಮಕ್ಕಳಿಗೆ ಸಿಹಿ ಹಂಚ್ತಾ ಇದ್ದಾರೆ. ಬಿಟ್ಟು ಎಂದಿನಂತೆ ಅವರು ನಮ್ಮ ಮತ್ತಿಕೆರೆ ವಾರ್ಡ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಎಂದಿನಂತೆ ಯಥಾವತ್ತಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಕಾಪಾಡ್ಕೊಂಡು ಬರ್ತಾ ಇದ್ದಾರೆ.
ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಕಾರ್ಪೊರೇಟರ್ ಬಗ್ಗೆ ಏನು ಹೇಳ್ತೀರಾ?
ಅಭಿವೃದ್ಧಿ ಅಂದ್ರೆ ಈ ಹಿಂದೆ ನೀವೆಲ್ಲ ನೋಡಿರ್ಬೋದು, ಮತ್ತಿಕೆರೆ ಸಾಧಾರಣ ಇತ್ತು. ಬಹುಮುಖ್ಯವಾಗಿ ಸ್ವಚ್ಛತೆ, ಕಸ ಇವತ್ತು ಕ್ಲೀನ್ 0 ಪಾಯಿಂಟ್, ನಮ್ಮಲ್ಲಿ ಬ್ಲಾಕ್ ಪಾಯಿಂಟ್ ಅನ್ನೋದಿತ್ತು, ಒಂದು 18 ಪಾಯಿಂಟ್ ಏನಿದ್ವು, ಇವತ್ತು ದಿವಸ ಒಂದು ಪಾಯಿಂಟ್ ಸಿಗೋದಿಲ್ಲ. ಆ ಮಟ್ಟಕ್ಕೆ ಅವರು ಕ್ಲೀನ್ ಮಾಡಿಸಿ ಸ್ವಚ್ಛತೆ ಕಾಪಾಡಿಕೊಂಡು ಅಭಿವೃದ್ಧಿ ಎಲ್ಲ ಸಮಸ್ಯೆಗಳ ಮೂಲಭೂತ ಸೌಕರ್ಯ ಏನು ಬೇಕು, ಸ್ವಚ್ಛ ಮತ್ತಿಕೆರೆ, ನೀರಿನ ಸಮಸ್ಯೆ ಮತ್ತು ಏನಿದೆ ಅದನ್ನೆಲ್ಲ ಸುಧಾರಣೆ ಮಾಡ್ಕೊಂಡು ಬಂದಿದ್ದಾರೆ.
ಸ್ವಚ್ಛ ಮತ್ತಿಕೆರೆ.
ಅದು ಯಥಾವತ್ತಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸಹಜವಾಗಿ ನಗರ ಸದಸ್ಯರಾಗಿ ಬಂದು ಮತ್ತಿಕೆರೆಗೆ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡಲಿ ಅಂತ ನಾವೆಲ್ಲರೂ ಶುಭ ಹಾರೈಸ್ತೇವೆ.
ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾದಾಗ ಭಾಳ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಮತ್ತಿಕೆರೆಗೆ. ಇನ್ನೂ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕು, ಮುಂದೆ ಇನ್ನೊಮ್ಮೆ ಅವ್ರಿಗೆ ಅವಕಾಶ ಸಿಕ್ಕಲಿ ಅಂತ ನಾನು ಈ ಮೂಲಕ ನಿನ್ನೆ ಅವರ ಹುಟ್ಟುಹಬ್ಬ ಆಯಿತು. ಭಾಳ ಸರಳವಾಗಿ ಕಾರ್ಯಕರ್ತರೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಆಚರಿಸ್ಕೊಂಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ದೇವರು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊಂಡು.
ಇವತ್ತು ನೋಡಿ, ಎಲ್ಲಿ ನೋಡಿದ್ರು ವಿಜೃಂಭಣೆ, ಅದನ್ನೇ ಒಂದು ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಒಂದು ಹಬ್ಬ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನೇನು ಮಾಡ್ತಾ ಇದ್ದೀನಿ, ಅದನ್ನ ಸರಳ ರೀತಿಯಲ್ಲಿ ಮಾಡ್ಕೊಬೇಕು. ಮತ್ತು ಅದನ್ನ ನಾವು ಏನು ಖರ್ಚು ಮಾಡ್ತೀವಿ ಅದನ್ನ ಬೇರೆ ರೀತಿಯಲ್ಲಿ ಬೇರೆ ಹೆಲ್ಪ್ ಆಗಬೇಕು, ಆ ರೀತಿಯಲ್ಲಿ ನಾವು ಖರ್ಚು ಮಾಡಬೇಕು. ಈಗ ನೋಡಿ, ನಾವು ಒಂದು ಸ್ನೇಹ ಬಳಗ ಅಂತ ಒಂದು ಟೀಮ್ ಮಾಡ್ಕೊಂಡಿದ್ದೀರಿ. ಪ್ರತಿ ವರ್ಷನೂ ಅಷ್ಟೇ, ಸ್ಕೂಲ್ ಓಪನ್ ಟೈಮ್ಗೆ ನಾವು ಮಾತಾಡ್ಕೊಂಡು ನೋಡಪ್ಪ ಬುಕ್ಸ್ ಕೊಡಬೇಕು. ಹೋದ್ಸಲ 2000 ಇಲ್ಲಿ ಕೊಟ್ಟು ಮತ್ತೆ ಇದು ಸಂಜೀವಪ್ಪ ಕಾಲೋನಿ 500 ಕೊಟ್ಟಿದ್ರಿ. ಈ ಸಲ ಇಲ್ಲಿ 2500, ಅಲ್ಲಿ 500 ಅಲ್ಲಿ ಕೊಡ್ತಾ ಇದ್ದೀರಿ. ಹಾಗಾಗಿ ನಮ್ಮ ಕೈಯಲ್ಲಿ ಮಕ್ಕಳು ಚೆನ್ನಾಗಿ ಓದಬೇಕು, ನಾವು ಓದಿರೋ ಶಾಲೆ ಮತ್ತು ಮಕ್ಕಳು ಇಲ್ಲಿ ಚೆನ್ನಾಗಿ ಓದಬೇಕು. ಮತ್ತು ನಮ್ಮ ಶಾಸಕರು ಈ ಸ್ಕೂಲ್ ಬಗ್ಗೆ ತುಂಬ ಕಾಳಜಿ ವಹಿಸಿ ಇವತ್ತು ಉನ್ನತ ಸ್ಕೂಲ್ ಶಾಲೆ ಮಾಡಿದ್ದಾರೆ. ನಮ್ಮ ಮಲ್ಲೇಶ್ವರಂ ನೋಡಿಬೇಕು, ನಮ್ಮ ಮತ್ತಿಗೆ ಅಂತ ಮಲ್ಲೇಶ್ವರಮಲ್ಲೇ ಅವರು ಕ್ಷೇತ್ರದಲ್ಲಿ ಒಳ್ಳೆ ಸ್ಕೂಲ್ಗಳು ಮಾಡಿದ್ದಾರೆ. ಹಾಗಾಗಿ ಇನ್ನ ಡೆವಲಪ್ಮೆಂಟ್ ಇದೆ. ಮತ್ತು ಮಕ್ಕಳಿಗೆ ಇಲ್ಲಿ ಈಗ ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಎರಡೂ ಇದೆ ನಮ್ಮಲ್ಲಿ. ಇವತ್ತು ನೋಡಿ, ಆರನೇ ಕ್ಲಾಸ್ ಗಂಟೆ ಇವತ್ತು ಇಂಗ್ಲೀಷ್ ಮೀಡಿಯಂ ಇದೆ. ಇವತ್ತು ಒಂದು ಸೀಟ್ ಬೇಕಾದ್ರೆ ನಮಗೆ ಫೋನ್ ಮಾಡ್ತಾರೆ, ಸರ್ ಒಂದು ಸೀಟ್ ಕೊಡಿಸಿದ್ದು, ಅಷ್ಟು ಡಿಮ್ಯಾಂಡ್ ಇದೆ ನಮ್ಮಲ್ಲಿ ಸ್ಕೂಲನ್ನು. ಇವತ್ತು ಸ್ಟ್ರೆಂತು ಇವತ್ತು 500, ಹೆಚ್ಚು 500 ಮಕ್ಕಳಿದ್ದಾರೆ ನಮ್ಮ ಸ್ಕೂಲಲ್ಲಿ. 300 ಮಕ್ಕಳಿದೆ ಈಗ ನಾನು ಬಂದಾಗ, ಈಗ ನೋಡಿದ್ರೆ 500 ಮಕ್ಕಳಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸ್ಕೂಲ್ ನಾವು ಅಷ್ಟೇ ಉನ್ನತವಾಗಿ ಇನ್ನೂ ಚೆನ್ನಾಗಿ ಅದನ್ನ ಸ್ಕೂಲ್ ನಡ್ಸ್ಕೊಂಡು ಹೋಗ್ಬೇಕು. ನಮ್ಮ ಏನು ನಮ್ಮ ಸ್ನೇಹಿತರು ಎಲ್ಲ ಇದ್ದಾರೋ, ಸ್ಕೂಲ್ ಏನು ಬೇಕೋ ಏನೇ ಕೇಳಿದ್ರು ನಾವು ಮಾಡ್ಕೊಡ್ತೀವಿ ಅಂತ ಮಾಸ್ಟರ್ಗಳು ಭರವಸೆ ಕೊಟ್ಟಿದ್ದೀರಿ. ಏನು ಹೇಳಿದ್ರು ನಾವು ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಮತ್ತೆ ನಾವು ಇನ್ನು ನಮ್ಮ ಸ್ಕೂಲ್ ಮಕ್ಕಳು ಅಷ್ಟೇ ಇವತ್ತು ನೋಡಿ ಡ್ರೆಸ್ ನೋಡ್ಬೋದು. ಪ್ರೈವೇಟ್ ಸ್ಕೂಲ್ ಅವರು ಏನಿಲ್ಲ ಇವತ್ತು, ಬೆಲ್ಟು, ಟೈ, ಅವ್ರ ಡ್ರೆಸ್, ಯೂನಿಫಾರ್ಮ್ ಎಲ್ಲ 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 ಕೊಡ್ತಾರೆ. ಮತ್ತೆ ಸರ್ಕಾರದಿಂದ ಅವ್ರಿಗೆ ಏನು ಬೇಕೋ ಎಲ್ಲ ಅನುಕೂಲ ಮಾಡೋ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾರೆ ಓದೋದಕ್ಕೆ. ಹಾಗಾಗಿ ನಾವು ನಮ್ಮ ಕೈಲಾಗಿದ್ದ ಸೇವೆಗಳು ನಾವು ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಆದಷ್ಟು ನಾವೀಗ ಏನು ಬರ್ತಡೇ ಮಾಡ್ಕೊಂಡು ದುಡ್ಡು ವೆಚ್ಚ ಮಾಡೋಕ್ಕಿಂತ ಅಟ್ಲೀಸ್ಟ್ ಈ ಥರ ಬಡ ಮಕ್ಕಳಿಗೆ ನಮ್ಮ ಕೈಲಾಗಿ ಸೇವೆ ಮಾಡಿದ್ರೆ ನಮಗೂ ಒಂದು ಒಳ್ಳೇದಾಗ್ತದೆ ಅಂತ ನಮ್ಮ ಭಾವನೆ.
ನಿಮ್ಮ ಕಾರ್ಯಕರ್ತರಿಗೆ ಮತ್ತು ಅಭಿಮಾನಿಗಳು ಏನು?
ಇವತ್ತು ನಮ್ಮ ನಿನ್ನೆ ಎಲ್ಲ ಕಾರ್ಯಕರ್ತರುಗಳೆಲ್ಲ ಬಂದು ಸರಳವಾಗಿ ಎಲ್ಲ ಬರ ಮಾಡೋ ಸರಳವಾಗಿ ಬಂದು ಎಲ್ಲ ನಮ್ಗೆ ವಿಶ್ ಮಾಡಿ ಹೋದ್ರು. ನಾವು ಅವ್ರಿಗೆ ಒಂದು ಮನೆ ಚಿಕ್ಕ ಒಂದು ತಿಂಡಿ ಥರ ಕೊಟ್ಟೆ ನಾವು ಒಂದು ಇದು ಮಾಡಿದ್ವಿ. ಬಟ್ ಎಲ್ಲ ನಮ್ಮ ಬಗ್ಗೆ ಎಲ್ಲರೂ ಕಾಳಜಿ ವಹಿಸಿ ಸ್ನೇಹಿತರು ಮತ್ತು ನಮ್ಮ ಮತ್ತಿಕೆ ಎಲ್ಲ ನಾಗರಿಕ ಬಂದು ಎಲ್ಲರೂ ಭಾಗವಹಿಸಿದ್ರು, ಎಲ್ಲರೂ ಶುಭ ಕೋರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಮ್ಮ ಮತ್ತೆ ನಮ್ಗೆ ಇನ್ನೊಂದು ಚಾನ್ಸ್ ಕೊಟ್ಟರೆ ಇನ್ನೂ ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಮ್ಮ ಭಾವನೆ. ಇವತ್ತಿಲ್ಲಿ 500 ಮಕ್ಕಳಿದ್ದಾರೆ ನಮ್ಮ ಮತ್ತಿಕೆ ಸ್ಕೂಲ್ 500 ಮಕ್ಕಳಿದ್ದಾರೆ. ಟೋಟಲ್ಲು 650 ಮಕ್ಕಳು ಕೊಡ್ತಾ ಇದ್ದೀವಿ.